All Karnataka United Christian Forum for Human Rights ವತಿಯಿಂದ ಡಿಸೆಂಬರ್ 18ರಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಚಿಕ್ಕಮಗಳೂರು ನಗರದಲ್ಲಿ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ರ್ಯಾಲಿ ಹಾಗೂ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು All Karnataka United Christian Forum for Human Rights ಕಾರ್ಯಾಧ್ಯಕ್ಷರಾದ ವಂದನೀಯ ಫಾದರ್ ರಾಯಪ್ಪ ತಿಳಿಸಿದರು.
ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ ನಿಮಗೆಲ್ಲರಿಗೂ ಕ್ರಿಸ್ತ ಜಯಂತಿ ಅಥವಾ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. All Karnataka United Christian Forum for Human Rights ಇದರ ಕಾರ್ಯಾಧ್ಯಕ್ಷನಾಗಿ ಇದೇ ತಿಂಗಳ 18ನೇ ತಾರೀಕು ಬರುವಂತಹ ಗುರುವಾರ ನಡೆಯಲಿರುವಂತಹ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಮ್ಮ ಚಿಕ್ಕಮಗಳೂರು ನಗರದ ಪ್ರಮುಖ ಬೀದಿಯಲ್ಲಿ ನಾವು ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ರ್ಯಾಲಿಯನ್ನ ಹಾಗೂ ಸಭಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಕ್ರಿಸ್ಮಸ್ ಯೇಸು ಕ್ರಿಸ್ತರು ಈ ಜಗಕ್ಕೆ ತಂದಂತಹ ಶಾಂತಿ ಸಮಾಧಾನವನ್ನ, ಭ್ರಾತೃತ್ವ ಸಹೋದರತ್ವವನ್ನ, ಎಲ್ಲಕ್ಕಿಂತ ಮಿಗಿಲಾಗಿ ದೇವರು ನಮಗೆ ನೀಡಿದಂತಹ ಪ್ರೀತಿಯನ್ನ ಹೊತ್ತು ತಂದಂತಹ ಸಂತಸದ ಸಂದೇಶದ ಹಬ್ಬವನ್ನ ಆಚರಿಸುತ್ತಿರುವಾಗ ಈ ಸಂತೋಷವನ್ನ ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳಲು ನಾವು ಈ ರ್ಯಾಲಿಯನ್ನ ಆಯೋಜಿಸಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರಿಸ್ಮಸ್ ಯೇಸು ಕ್ರಿಸ್ತರು ಈ ಜಗತ್ತಿಗೆ ತಂದಂತಹ ಶಾಂತಿ ಸಮಾಧಾನವನ್ನು, ಭ್ರಾತೃತ್ವ ಸಹೋದರತ್ವವನ್ನು ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ದೇವರ ಪ್ರೀತಿಯನ್ನು ಮಾನವರಿಗೆ ಕೊಟ್ಟು ಸಂತೋಷವನ್ನ ಹಂಚಿಕೊಳ್ಳಲು ಈ ಕ್ರಿಸ್ಮಸ್ ರ್ಯಾಲಿಯನ್ನ ಆಯೋಜಿಸಲಾಗಿದೆ ಎಂದರು.
ಯೇಸು ಕ್ರಿಸ್ತರು ಮನುಷ್ಯ ರೂಪ ತಾಳಿದರು. ಅವರು ಮಾನವೀಯ ಧರ್ಮವನ್ನ ಎತ್ತಿ ಹಿಡಿದರು. ಭರವಸೆಯ ಚಿಲುಮೆಯಾಗಿ, ಶಾಂತಿಯ ದೂತನಾಗಿ ಶಾಂತಿ ಮತ್ತು ಕ್ಷಮಾಗುಣವನ್ನ ಈ ಜಗಕ್ಕೆ ಸಾರಿದರು. ದೈವ ಮಾನವನಾಗಿ ಸಾಕ್ಷಾತ್ ಪ್ರಭು ಯೇಸು ಕ್ರಿಸ್ತರು ತಂದೆ ದೇವರ ಏಕೈಕ ಪುತ್ರರಾಗಿ ಈ ಭುವಿಯಲ್ಲಿ ಜನಿಸಿದರು. ಈ ಜನ್ಮ ದಿನವನ್ನ ನಾವೆಲ್ಲರೂ ಸಂತಸ ಸಂಭ್ರಮದಿಂದ ಕ್ರಿಸ್ಮಸ್ ಅಥವಾ ಕ್ರಿಸ್ತ ಜಯಂತಿಯ ಹಬ್ಬವನ್ನಾಗಿ ಆಚರಿಸುತ್ತೇವೆ. ಶಾಂತಿ ಸೌಹಾರ್ದದಿಂದ ಎಲ್ಲರೊಡನೆ ಜೀವಿಸುವುದೇ ಕ್ರಿಸ್ಮಸ್ ಎಂಬ ಸಂದೇಶವನ್ನು ನಾವು ಇತರರಿಗೆ ಸಾರುತ್ತಾ ಈ ಕ್ರಿಸ್ತ ಜಯಂತಿಯ ಪ್ರಯುಕ್ತ ಕ್ರಿಸ್ಮಸ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ದೇಶವನ್ನ, ನಮ್ಮ ನಾಡನ್ನ, ನಮ್ಮ ನಗರವನ್ನ, ಎಲ್ಲದಕ್ಕೂ ಮುಖ್ಯವಾಗಿ ವಿಶ್ವದ ಎಲ್ಲ ಭೂನಿವಾಸಿಗಳನ್ನ ಹೇರಳವಾಗಿ ಹರಸಿ ಆಶೀರ್ವದಿಸಲೆಂದು ಹಾಗೂ ಲೋಕ ಕಲ್ಯಾಣಕ್ಕಾಗಿ ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸುತ್ತಾ ಕ್ರಿಸ್ಮಸ್ ಶುಭಾಶಯಗಳನ್ನು ಕೋರಲು ಈ ಕ್ರಿಸ್ಮಸ್ ರ್ಯಾಲಿಯನ್ನು ನಾವು ಆಯೋಜಿಸಿದ್ದೇವೆ.
ಈ ಯಾತ್ರೆಯಲ್ಲಿ ಅಥವಾ ಕ್ರಿಸ್ಮಸ್ ರ್ಯಾಲಿಯಲ್ಲಿ ನಮ್ಮ ಚಿಕ್ಕಮಗಳೂರು ಹಾಗೂ ಹಾಸನ ಜಿಲ್ಲೆಗಳ ಕ್ರೈಸ್ತ ಧರ್ಮಪೀಠದ ಧರ್ಮಾಧಿಕಾರಿಗಳಾದಂತಹ ಪರಮಪೂಜ್ಯ ಡಾಕ್ಟರ್ ಟಿ ಅಂತೋಣಿ ಸ್ವಾಮಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಇನ್ನಿತರ ಧಾರ್ಮಿಕ ಗುರುಗಳು, ಧಾರ್ಮಿಕ ಕನ್ಯಾ ಭಗಿನಿಯರು, ನಮ್ಮ ಪಾಸ್ಟರ್ಸ್ಗಳು ಇವರೆಲ್ಲರ ಸಮ್ಮುಖದಲ್ಲಿ ಹಾಗೂ ಸಹಸ್ರಾರು ಕ್ರೈಸ್ತ ವಿಶ್ವಾಸಿಗಳ ಸಹಯೋಗದಲ್ಲಿ ಈ ರ್ಯಾಲಿಯನ್ನು ನಾವು ಆಯೋಜಿಸುತ್ತಿದ್ದೇವೆ. ಈ ರ್ಯಾಲಿಯಲ್ಲಿ ಸ್ಯಾಂಟಾಕ್ಲೋಸ್, ಬ್ರಾಸ್ ಬ್ಯಾಂಡ್, ಕ್ರಿಸ್ಮಸ್ ನೃತ್ಯಗಳು, ಕ್ರಿಸ್ಮಸ್ ಹಾಡುಗಳು, ಕ್ಯಾರಲ್ಸ್ ಮತ್ತು ಕ್ರಿಸ್ಮಸ್ ಗೀತೆಗಳೊಂದಿಗೆ ಸಂಜೆ 4:30 ಗಂಟೆಗೆ ತಾಲೂಕ್ ಆಫೀಸ್ ಇಲ್ಲಿಂದ ಪ್ರಾರಂಭವಾಗಿ ಅದು ಎಂಜಿ ರಸ್ತೆಯ ಮುಖಾಂತರ ಹೊರಟು ಆಜಾದ್ ಪಾರ್ಕ್ನ ಬಳಿ ಸರ್ವಧರ್ಮಗಳ ಸಂದೇಶವನ್ನ, ಕ್ರಿಸ್ಮಸ್ ಸಂದೇಶವನ್ನ ಸಾರುವುದರ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮತ್ತು ಈ ನಮ್ಮ ಚಿಕ್ಕಮಗಳೂರು ನಗರದ ಪ್ರತಿಯೊಬ್ಬ ಸದಸ್ಯರನ್ನ ನಾವು ಆಹ್ವಾನಿಸುತ್ತಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಈ ಕ್ರಿಸ್ಮಸ್ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಫಾಸ್ಟರ್ ಕೆ.ಕೆ. ವರ್ಗೀಸ್, ಖಜಾಂಚಿ ಜೇಮ್ಸ್ ಡಿಸೋಜಾ, ಸಹ ಕಾರ್ಯದರ್ಶಿ ಜಮಿನಿ ಜಾರ್ಜ್, ಸದಸ್ಯರಾದ ಸಂಜು, ಶ್ರೀಧರ್ ಸ್ಯಾಮುವೆಲ್, ಸ್ಟೀಫನ್ ಶಶಿಕಾಂತ್, ಜಾನ್ ಸಚಿನ್ ಮತ್ತು ಆಲ್ಫೋನ್ಸ್ ಉಪಸ್ಥಿತರಿದ್ದರು.